ಒಂದು ಗುರುಪೀಠ ಇಲ್ಲ ಗುರುಪೀಠವನ್ನ ಮಾಡಬೇಕು ಅಂತೇಳಿ ಅವತ್ತು ತೀರ್ಮಾನ ಮಾಡಬೇಕು ಐನೂರನೇ ಜಯಂತ್ಯೋತ್ಸವವನ್ನ ಉತ್ಸವವನ್ನು ಬಹಳ ದೂರಿಯಾಗಿ ಮಾಡೋದು ಅವ್ರು ಇಡೀ ವರ್ಷ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದು ಆಗ್ಲೇನೆ ತೀರ್ಮಾನ ಮಾಡಿದ್ದು ಗುರುಪೀಠ ಮಾಡಬೇಕು ಅಂತೇಳಿ ನಾನು ಎಂಬತ್ತೊಂಬತ್ತರಲ್ಲಿ ಸೋತೆ ಟೈಮ್ ಸಿಕ್ಕಿತ್ತು ನನಗೂ ಎಂಬತ್ತೊಂಬತ್ತರಲ್ಲಿ ಸೋತೆ ಎಂಬತ್ತೊಂಬತ್ತಾದ ಮೇಲೆ ಈ ಇಲ್ಲಿ ಯಾವತ್ತು ಅಧ್ಯಕ್ಷ ಯಾರು ರಾಮಣ್ಣ ರಾಮಣ್ಣ ಅಧ್ಯಕ್ಷ ಪುಡಸ್ವಾಮಿ ಜನರಲ್ ಸೆಕ್ರೆಟ್ರಿ ಪುಡ್ಸ್ವಾಮಿ ಜನರಲ್ ಸೆಕ್ರೆಟ್ರಿ ಗೆಲ್ಲ ಗೊತ್ತಿದೆ ಗೆಲ್ಲ ಗೊತ್ತಿದೆ ಅಡ್ವೊಕೇಟ್ ಆಗ ಈ ಪುಸ್ವಾಮಿ ಸೆಕ್ರೆಟರಿ ಆಗಿರುವಾಗ ಮೂರು ಕೋಟಿ ರೂಪಾಯಿ ಸಾಲ ತಗೊಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ ಕೋಟಿ ಸಾಲ ತಗೊಂಡಿದ್ರು ನಿಮಗೆಲ್ಲ ಇತಿಹಾಸ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ ಮೂರು ಕೋಟಿ ಸಾಲ ತಗೊಬಿಟ್ಟಿದ್ರು ರಾಮಣ್ಣ ಅವರ ಸಾರಿ ಪುಟ್ಸ್ವಾಮಿಗೆ ಫೋಟೋಗಳು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲೆಲ್ಲ ಕುರುಬರ ಸಂಘದಲ್ಲಿ ಫೋಟೋ ಹಾಕ್ಬೇಕು ಅಂತ ಹೇಳ್ತಾರೆ ಆಗ ಪುಟ್ಸ್ವಾಮಿ ಏನು ಹೇಳ್ತಾನೆ ಗೊತ್ತಾ ರಾಮಣ್ಣ ನಿಮಗೆ ಜೀವಂತವಾಗಿ ಒಡೆದು ಬಿಟ್ರೆ ಹೆಂಗೆ ಗೋಡೆ ಮೇಲೆ ಯೇಸು ಕೃಷ್ಣ ಮಾಡಿದ್ರಲ್ಲ ಗೊತ್ತಾಯ್ತೇನೆ ರಾಮಣ್ಣನಿಗೆ ಜೀವಂತವಾಗಿ ಗೋಡೆಗೆ ಒಡೆದು ಬಿಡೋದು ಮೊಳೆ ಒಡೆದು ಬಿಡೋದು ಏಸು ಕ್ರಿಸ್ತನ್ ಮಾಡಿದ್ರಲ್ಲ ಹಂಗೆ ಮೊಳೆ ಮಳೆ ಬಿಟ್ರೆ ಹೆಂಗೆ ಹೇಳ್ತಾರೆ ಪಾಪ ರಾಮಣ್ಣ ಎದುರ್ಕಂಡು ಸುಮ್ಮನ ಅಷ್ಟೊಂದು ಆ ಕಾಲದಲ್ಲಿ ರೌಡಿ ಪುಡ್ಸ್ವಾಮಿ ಅಂಡ್ ಗ್ಯಾಂಗ್ ರೌಡಿ ನಾನು ಸಾರಿಗೆ ಮಂತ್ರಿ ಆಗಿದ್ನಲ್ಲ ನಮ್ಮ ಮನೆಗೆ ಬರಬೇಕಾದ್ರೆ ಎರಡು ಕಾಲು ತುಂಬ ಜನರ ಎರಡು ಕಾರ್ ತುಂಬ ಮನೆಗೆ ಬರೋದು ನಾನು ಏನು ಮಾಡೋದು ಮನೆ ಕೊಡ್ತಿದ್ದೆಲ್ಲ ಮಾತಾಡಿಸುವೆ ರೇವಣ್ಣನೂ ಚೆನ್ನಾಗಿದ್ರು ಅವನ ಜೊತೆ ಭಾಳ ಚೆನ್ನಾಗಿ ಚೆನ್ನಾಗಿದ್ರು ವಿಶ್ವನಾಥ ಚೆನ್ನಾಗಿದ್ದ ವಿಶ್ವನಾಥ ಅಂತ ಹೇಳ್ತದಲ್ಲ ಮಾಜಿ ಮಂತ್ರಿ ಅವನು ಚೆನ್ನಾಗಿದ್ದ ಕುಸ್ವಾಮಿ ಜೊತೆಯಲ್ಲಿ ಅವನ್ ಕಂಡ್ರೆ ಎಲ್ಲ ಎದುರ್ಕೊಳ್ಳೋರು ಒಂದ್ಸಾರಿ ನಾನು ಎಂ ಎಲ್ ಎ ಆಗಿದ್ದೆ ಬಂದು ನನಗೆ ಎದುರಿಸಕ್ಕೆ ಶುರು ಮಾಡಿದ ಆಮೇಲೆ ನನ್ನ ಎಂಟಿಗೆ ಕಾಲದೇ ಬರೆದ್ಬಿಟ್ಟ ನೀವು ಮುಂಡಿ ಆಗ್ಬಿಡ್ತೀಯ ನೀನು ಗಂಡನಿಗೆ ಹೇಳು ಅಂಥೇಳಿ ಬರ್ದ್ಬಿಟ್ಟ ಕಾಗ್ದಾನೇ ಬಂದ್ಬಿಟ್ಟ ನಾನೇನು ಎದುರು ಕಾಣಲಿಲ್ಲ ಎದುರ್ಕೊಳ್ಳಲಿಲ್ಲ ಅವ್ನಿಗೆ ಹೇಳಿದೆ ಪುಟ್ಸ್ವಾಮಿ ಹೀಗೆ ನೋಡಪ್ಪ ಪುಟ್ಸ್ವಾಮಿ ನಾನೇನು ಎದುರ್ಕೊಳ್ಳೋ ಮನುಷ್ಯ ಅಲ್ಲ ಸಾವಿಗೆಲ್ಲ ಎದುಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿ ಆಗೋದ್ ಕೃಷ್ಣಪ್ಪ ಹುಟ್ಟೋದ್ನ ನಾನು ಬಹಳ ಬುದ್ಧಿವಂತಿಕೆ ಮಾಡಿ ಜನರಲ್ ಎಲೆಕ್ಷನ್ ಇತ್ತು ಅವನು ಯಾರ ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಇದಕ್ಕೆ ಗುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರ ಒತ್ತಾಕ ಒತ್ತಾಕೊಬಿಟ್ಟಿದ್ದ ಓಟು ಅವ್ ಜಾಕ ಗೆದ್ದಿದ್ದದು ಇನ್ನೊಂದು ಎಲೆಕ್ಷನ್ ಬಂತು ಈಗ ಶ್ರೀನಿವಾಸ್ ನಗರ ಅಂತ ಹೇಳ್ತೀವಲ್ಲ ಅಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದ ನಾನು ಹೋಗಿ ಪುಟ್ಸ್ವಾಮಿಗೆ ನನ್ನ ಜೊತೆ ಚೆನ್ನಾಗೂ ಇದ್ದ ಮತ್ತೆ ಹಿಂದ್ಗಡೆ ಎಲ್ಲ ಏನು ಬೇಕೋ ಅದೂ ಮಾಡೋಣ ನಂಗೆ ಹೆದರ್ಸೋಕ್ಕೆ ಆಮೇಲೆ ಪುಟ್ಸ್ವಾಮಿಗೆ ಹೇಳಿದೆ ನಾನು ನೋಡಪ್ಪ ನೀನು ಒಬ್ಬನೇನು ಇಷ್ಟೂರಾಗಬೇಕು ಹೋಗ್ಬೇಡಯ ರಾಜಿ ಮಾಡೋಣ ಬಿಡು ಎಲೆಕ್ಷನ್ ಮಾಡಬೇಡ ಅಂತ ಹೇಳಿ ಎಲೆಕ್ಷನ್ ನಿಲ್ಲಿಸ್ತೇ ಹೋಗಿ ಜನರಲ್ ಎಲೆಕ್ಷನ್ನು ಕುರುಬು ಸಂಘದ ಎಲೆಕ್ಷನ್ನು ಅಧ್ಯಕ್ಷಿಗೆ ನಿಂತ್ಕೊಬಿಟ್ಟಿದ್ದಾವ ಅಧ್ಯಕ್ಷಗಿರಿ ನಿಂತ್ಕೊಬಿಟ್ಟಿದ ಆಮೇಲೆ ಮಾಡಿಸ್ದೆ ನಾನು ಆಮೇಲೆ ಏನು ಮಾಡಿದೆ ಅಂತಂದರೆ ಒಂದು ಕೆಲಸ ಮಾಡೋಣಪ್ಪ ನಾವು ಡೈರೆಕ್ಟ್ಗಳನ್ನ ನಾಮಿನೇಟ್ ಮಾಡೋಣ ನಾನು ಗ್ರಾಮೀಣ ಪ್ರದೇಶದವ್ರನ್ನೆಲ್ಲ ಮಾಡ್ತೀನಿ ನೀನು ಪಟ್ಟಣದವ್ರನ್ನೆಲ್ಲ ಬೆಂಗಳೂರು ನಗರದವರು ಅಂತ ಹೇಳಿದೆ ಆಗ ಹತ್ತು ಜನನ ಏನೋ ಡೈರೆಕ್ಟರ್ ಮಾಡಿದವ ಇನ್ನು ಉಳಿದು ಒಂದು ಜಿಲ್ಲೆಗೆ ಇದ್ದಿಬ್ರು ಅಂತೇಳಿ ಆಗ ಇಪ್ಪತ್ತೆಂಟು ಜಿಲ್ಲೆನೋ ಇಪ್ಪತ್ತ ಏಳು ಜಿಲ್ಲೆನೋ ಇದ್ದವ ಎರಡೆರಡು ನಾಮಿ ಎರಡೆರಡು ಡೈರೆಕ್ಟ್ರುಗಳನ್ನೂ ಮಾಡೋದು ನಮ್ಮದು ಮೆಜಾರಿಟಿ ಆಗೋಯ್ತು ಆಮೇಲೆ ನಾನು ಇವನು ಮಲ್ಲಪ್ಪ ಸತ್ ಸತ್ತ ಹುಡ್ಡಿದ್ದಾರೆ ದಾವಣಗೆರೆ ಮಲ್ಲಪ್ಪ ಅವನಿಗೆ ಪುಸ್ವಾಮಿ ವಿರುದ್ಧ ನಿಲ್ಲಿಸಿದೆ ಕಷ್ಟಪಟ್ಟು ಇದಕ್ಕೆ ನನಗೂ ಪುಸ್ವಾಮಿ ವಿರುದ್ಧ ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಕತೆ ಇತಿಹಾಸ ಇದೆಲ್ಲ ಸತ್ಯ ನೂರು ನೂರು ಸತ್ಯ ಯಾರಾದ್ರೂ ಇಲ್ಲ ಅಂತ ಹೇಳ್ಬಿಡ್ಲಿ ಎಲ್ಲ ಕಲಿ ಇಲ್ಲಿ ಸಾಕ್ಷಿ ಇರ್ತಕ್ಕಂಥವ್ರು ಕಾಂತರಾಜರು ಆ ಇವನು ಒಬ್ಬ ಇದ್ದ ಯಾರು ಕೃಷ್ಣಪ್ಪ ಇದ್ದ ಮುಗಪ್ಪ ಬಕ್ಕಿದನ ಇನ್ನ ಆಮೇಲೆ ಚಾಮರಾಜಪೇಟೆ ಎಂತ ನಾನು ಸಿದ್ಧಲಿಂಗಯ್ಯ ಸಿದ್ಲಿಂಗಯ್ಯ ఆమె సిడ్లికే మున్సి నగర నగర పాలికల్ దాసప్ప అంత అంత ఫోర్త్ క్లాస్ ఎంప్లై మాస్తి మాస్తి సాకార్ సాకార్ వెంకటస్వామి ಮತ್ತು ಮುಕ್ಡಪ್ಪ ಆಮೇಲೆ ನಮ್ಮ ದೇವನಹಳ್ಳಿ ಇಂಜಿನಿಯರ್ ಇದ್ನಲ್ಲ ಯಾರು ನಾಗಣ್ಣ ಇವರಿಷ್ಟು ಜನ ನಾವೆಲ್ಲ ಮಾತಾಡ್ಕೊಂಡು ಪುಟ್ಟಸ್ವಾಮಿನ ಹೊರ ಹಾಕೋದು ಹೆಂಗೆ ಅಂತ ಯೋಚನೆ ಮಾಡಿದ್ರು ಪುಡ್ಸ್ವಾಮಿನೋ ಹೊರ ಹಾಕೋದು ಹೇಗೆ ಅಂತ ಯೋಚನೆ ಮಾಡೋದು ಎಲೆಕ್ಷನ್ ನಡೀಲಿಯಪ್ಪ ಅಂತ ಇದ್ದು ನೋಡಪ್ಪ ಮಲ್ಲಪ್ಪ ನಿಂತ್ಕೊಬಿಟ್ಟಿದ್ದಾನೆ ಎಲೆಕ್ಷನ್ಗೆ ಅವನು ತೆಗಿಯಲ್ಲ ಅಂತ ಇದ್ದಾನೆ ಎಲೆಕ್ಷನ್ ನಡೀಲಿ ಕೃಷ್ಣಪ್ಪ ಇದಲ್ಲ ಆರ್ ಕೃಷ್ಣಪ್ಪ ಇವ್ ಜನರಲ್ ಸೆಕ್ರೆಟರಿ ಜನರಲ್ ಸೆಕ್ರೆಟರಿ ನೀವು ಆ ಆರ್ ಕೃಷ್ಣಪ್ಪ ಅಲ್ಲ ಮಲ್ಲಪ್ಪ ಅಧ್ಯಕ್ಷ ಎಲೆಕ್ಷನ್ ಅಂತಂದ್ರೆ ಕೋರ್ಟ್ ಕೊಟ್ಟೋದಲ್ಲ